ಏನ್ ಚರ್ಚೆ ಆಯ್ತು ಸರ್?
ಸರ್, ಏನ್ ಚರ್ಚೆ ಸರ್? ಏನ್
ಏನಿಲ್ಲ ಸರ್, ಕೇಸ್ ವಿಚಾರವಾಗಿ ಚರ್ಚೆ ಮಾಡಿದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಜಾಮೀನು ಯಾವಾಗ?
ಜಾಮೀನು?
ಏ ಸರಿ.
ಸರ್,
ಜಾಮೀನದ ಬಗ್ಗೆ ಯಾವಾಗ ಚರ್ಚೆ ಆಯ್ತು?
ಸರ್, ಜಾಮೀನು.
ಸರ್, ಏನಿಲ್ಲ ಸರ್, ಇನ್ನೇನು ಚರ್ಚೆ ಮಾಡಿಲ್ಲ. ನಾವು ಚಾರ್ಜ್ ಶೀಟ್ ಅಲ್ಲಿ ಏನಿದೆಯೋ ಆ ವಿಚಾರಗಳು ಮಾತ್ರ ಚರ್ಚೆ ಮಾಡಿದ್ದೀವಿ ಅಷ್ಟೇ. ನಮಗೆ ಸ್ವಲ್ಪ ಏನೋ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ಅದೆಲ್ಲ ಹೇಳ್ತೀವಿ ಸರ್, ಮುಂದೆ ತಿಳಿಸ್ತೀವಿ.
ಜಾಮೀನು ಅರ್ಜಿ ಏನಾದ್ರು ಹಾಕ್ತಾ ಇದ್ರ?
ಅವ್ರ ಹತ್ರ ಏನು ಮಾತಾಡಿ.
ಅಲ್ಲ, ದರ್ಶನ್ ಅವ್ರಿಗೆ ಏನ್ ಸಮಸ್ಯೆ ಆಗ್ತಿದ್ರ ಬಗ್ಗೆ ಏನಾದ್ರು?
ಇಲ್ಲ ಸರ್, ಅವೆಲ್ಲ ಏನು ಮಾತುಕತೆ ಇಲ್ಲ. ಕೇಸ್ ವಿಚಾರ ಅಷ್ಟೇ ಮಾತಾಡಿದ್ರು ಸರ್, ಬೇರೆ ಏನಿಲ್ಲ.
ಅಲ್ಲ ಸರ್, ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಜೈಲ್ ಚೇಂಜ್ ಮಾಡೋದ್ರ
ಕೈ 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 ಮತ್ತೆ ವಾಪಸ್ ಬರ್ತೀನಿ.
ರೈಡ್ ಬೈ, ರೈಡ್ ಬೈ.
ಮಾತಾಡ್ತೀನಿ. ಕೈ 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 ಸರ್, ಕೈ ನಿಮ್ದು ಕೈ ತೆಗೀರಿ.
ಏನ್ ಚರ್ಚೆ ಆಯ್ತು ಸರ್?
ಸರ್, ಏನ್ ಚರ್ಚೆ ಸರ್? ಏನ್
ಏನಿಲ್ಲ ಸರ್, ಕೇಸ್ ವಿಚಾರವಾಗಿ ಚರ್ಚೆ ಮಾಡಿದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಜಾಮೀನು ಯಾವಾಗ?
ಜಾಮೀನು?
ಏ ಸರಿ. ಜಾಮೀನದ ಬಗ್ಗೆ ಯಾವಾಗ ಚರ್ಚೆ ಆಯ್ತು?
ಸರ್, ಜಾಮೀನು.
ಸರ್, ಏನಿಲ್ಲ ಸರ್, ಇನ್ನೇನು ಚರ್ಚೆ ಮಾಡಿಲ್ಲ. ನಾವು ಚಾರ್ಜ್ ಶೀಟ್ ಅಲ್ಲಿ ಏನಿದೆಯೋ ಆ ವಿಚಾರಗಳು ಮಾತ್ರ ಚರ್ಚೆ ಮಾಡಿದ್ದೀವಿ ಅಷ್ಟೇ. ನಮಗೆ ಸ್ವಲ್ಪ ಏನೋ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ಅದೆಲ್ಲ ಹೇಳ್ತೀವಿ ಸರ್, ಮುಂದೆ ತಿಳಿಸ್ತೀವಿ.
ಜಾಮೀನು ಅರ್ಜಿ ಏನಾದ್ರು ಹಾಕ್ತಾ ಇದ್ರ?
ಅವ್ರ ಹತ್ರ ಏನು ಮಾತಾಡಿ.
ಅಲ್ಲ, ದರ್ಶನ್ ಅವ್ರಿಗೆ ಏನ್ ಸಮಸ್ಯೆ ಆಗ್ತಿದ್ರ ಬಗ್ಗೆ ಏನಾದ್ರು?
ಇಲ್ಲ ಸರ್, ಅವೆಲ್ಲ ಏನು ಮಾತುಕತೆ ಇಲ್ಲ. ಕೇಸ್ ವಿಚಾರ ಅಷ್ಟೇ ಮಾತಾಡಿದ್ರು ಸರ್, ಬೇರೆ ಏನಿಲ್ಲ.
ಅಲ್ಲ ಸರ್, ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಜೈಲ್ ಚೇಂಜ್ ಮಾಡೋದ್ರ
ಕೈ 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 ಮತ್ತೆ ವಾಪಸ್ ಬರ್ತೀನಿ.
Ride by, ride by.
ಮಾತಾಡ್ತೀನಿ. ಕೈ ಕೈ ಸರ್, ಕೈ ನಿಮ್ದು ಕೈ ತೆಗಿ.